ಹೌದು.
ನಾನು ಓಪನ್ ಓಪನ್ ಹಂಗೆ ಮಾತಾಡೋದು. ಎಲ್ಲೋ ಮೋರಿಲಿ ಹುಚ್ಚ ಹೋಯ್ತಾ ನಿಂತಿರ್ತಾನೆ, ಮೋರಿಲಿ ಅವ್ನು ನೋಡ್ಬಿಡ್ತಾನೆ.
ಹ್ಮ್ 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 ಹ್ಮ್
ಅವ್ನು ನೋಡಿದ ತಕ್ಷಣ ಕೈಲಿ ಮೊಬೈಲ್ ಇರುತ್ತಲ್ಲ, ಸಾಮ್ ಸರ್ ಮೋರಿ ಒಳಗೊಂದು ಹಾವು ಆಗ್ತದೆ ಬನ್ನಿ ಅಂತ. ಮೋರಿಲಿ, ಪಾರ್ಕಲ್ಲಿ, ಫೀಲ್ಡಲ್ಲಿ ಹೋಗ್ಬಾರ್ದೇನ್ರಿ ಅದು. ನಿಮ್ಮ ಮನೆಗೆ ಹಾವು ಬಂದಿದೆ, ನಿಮ್ಮ ರಕ್ಷಣೆ ಆಗಬೇಕು.
ಹ್ಮ್
ರೆಸ್ಕ್ಯೂರ್ಸ್ನ we want to wait.
ಹ್ಮ್ ಹ್ಮ್
ಅವ್ರನ್ನ ಕೇಳಿದೆ, ಸರ್ ಆ ವಿಡಿಯೋ ಕರ್ಸಿರೋ ಅಟ್ಟ ಕ್ಲೀನ್ ಮಾಡೋಕೆ ಕರ್ಸಿರೋ ಅಂತ ಕೇಳಿದೆ. ಈ ಥರ ನಾನು ಓದೋರು ಬಂದೆಲ್ಲ ಗೋಳೆ ಕತ್ತೀನಿ ಕಣ್ರಿ, ನೀವು ಯಾವ ಥರ ಎಂಜಾಯ್ ಮಾಡ್ತೀರಿ, ಒಂದು ಹುಡುಗಿ ಲವ್ ಮಾಡಬೇಕಾದ್ರೆ ಹೆಂಗೆ ಮಾಡ್ತೀರಿ, ಹೆಂಗೆ ಪ್ರಪೋಸ್ ಮಾಡ್ತಾಯಿದ್ರಿ ಅಂತ.
ಹಾ. ಹ್ಮ್
ಮೊಬೈಲಲ್ಲಿ ಹಾಯ್ ಅಂದರೆ ಮಧ್ಯಾಹ್ನ ಡಿನ್ನರು, ರಾತ್ರಿ ಓವಯ್ಯೋಗಿ ಹೋಗ್ತಾರೆ. ಈಗ ಕೆಲವರು ನಾಯಿ ಇಷ್ಟ ಆಗಲ್ಲ, ಅಯ್ಯೋ ನಿಮ್ಮ ಮನೇಲಿ ನಾಯಿ ಇದೆಯಪ್ಪ ನಾವು ಬರಲ್ಲ.
ಹಾ. ಹೌದು.
ನೀನು ಕೆಲವ್ರಿಗೆ ಸ್ವಾಮಿ ನಿಮ್ಮಲ್ಲಿ ನಾಯಿ ಇದೆಯಾ, ಏ ಮುಟ್ಬೋದಾ, ಎತ್ಕೋಬೋದಾ, ಆ ಥರ ಮಕ್ಕಳು ತಲೆಯಲ್ಲೆಲ್ಲ ಏನು ಬಂದಿದೆ ಅಂದರೆ ಹಾವನ್ನ ಹೊಡಿಬಾರ್ದು, ಹಾವನ್ನ ರಕ್ಷಣೆ ಮಾಡಬೇಕು.
ಹ್ಮ್ ಹ್ಮ್ ಹಾ. ಹ್ಮ್
ಮಮ್ಮಿ ಅಂಕಲ್ನ ಕರೀ, wolf snake mummy, non venomous snake mummy.
ಹ್ಮ್ ಸರಿ ಅನ್ಸುತ್ತೆ.
ಚಿಕ್ಕ ಮರಿ.
ಅಯ್ಯೋ. ಹಲೋ ಎಲ್ರಿಗೂ ನಮಸ್ಕಾರ. ಮೈಸೂರು ಅಂತ ಬಂದ್ರೆ ನಮ್ಮೆಲ್ರಿಗೂ ಗೊತ್ತಿದೆ, ಬಹಳಷ್ಟು ಜಾಗಗಳು ಪ್ರಸಿದ್ಧಿಯನ್ನ ಹೊಂದಿವೆ. ಅದೇ ರೀತಿ ಮೈಸೂರು ಅಂತ ಬಂದ್ರೆ ಬಹಳಷ್ಟು ವ್ಯಕ್ತಿಗಳು ಕೂಡ ಪ್ರಸಿದ್ಧಿಯನ್ನ ಹೊಂದಿದ್ದಾರೆ. ಅದರಲ್ಲಿ ಪ್ರಮುಖವಾದವರು ಸ್ನೇಕ್ ಶ್ಯಾಮ್ ಅವರು. ಸೊ ನಾನಿವತ್ತು ಅವರ ಮನೆ ಮುಂದೆ ನಿಂತಿದ್ದೀನಿ, ಬನ್ನಿ ಒಳಗಡೆ ಹೋಗೋಣ. ಅವ್ರ ಬಗ್ಗೆ ಇರ್ಬೋದು, ಜೊತೆಗೆ ಗೊತ್ತಲ್ಲ ನಮಗೆ ಸ್ನೇಕ್ ಶ್ಯಾಮ್ ಅವರು ಅಂದ್ರೆ ಹಾವುಗಳನ್ನೇ ಹಿಡಿದು ಆ ಹಾವುಗಳ ಜೊತೆ ಜೀವನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅದ್ರ ಬಗ್ಗೆ ಕೂಡ ನಾವು ಬಹಳಷ್ಟು ತಿಳ್ಕೊಳಕ್ಕಿದೆ, ನನಗೂ ಕೂಡ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಇದೆ. ಸೊ ಒಳಗಡೆ ಹೋಗೋಣ, ಅವ್ರ ಲೈಫ್ ಸ್ಟೈಲ್ ಬಗ್ಗೆ ತಿಳ್ಕೊಳ್ಳೋಣ. ನೀವು ನೋಡ್ತಾ ಇದ್ದೀರಾ PublicONE Media, ನಾನು ನಿಮ್ಮ ರಚನಾ. ನಾನಿವಾಗ ಸ್ನೇಕ್ ಶ್ಯಾಮ್ ಅವರ ಮನೆ ಮುಂದೆ ಇದ್ದೀನಿ. ಸೊ ನಾನು ಒಳಗಡೆ ಹೋಗ್ತಾ ಇದ್ದೀನಿ. ಹೊರಗಡೆಯಿಂದ ನೋಡಿದ್ರೆ ಗಾರ್ಡನ್ ತರ ಕಾಣಿಸ್ತಾ ಇದೆ, ಆದ್ರೆ ಕೆಲವೊಂದು ಸೌಂಡ್ಗಳನ್ನ ನೋಡಿದ್ರೆ ಎಲ್ಲ ಒಂದು ಮಿನಿ ಫಾರೆಸ್ಟ್ಗೆ ಬಂದಂಗೆ ಫೀಲ್ ಆಗ್ತಾ ಇದೆ ನನಗೆ. ಸೊ ಬನ್ನಿ ಒಳಗಡೆ ಹೋಗೋಣ, ನಂಗೂ ಕ್ಯೂರಿಯಾಸಿಟಿ ಇದೆ, ಏನೇನೆಲ್ಲ ಸಾಕಿದ್ದಾರೆ, ಆ ಲೈಫ್ ಸ್ಟೈಲ್ ಹೇಗಿದೆ ಅಂತ ತಿಳ್ಕೊಬೇಕು ಅಂತ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಸರ್ ಎಲ್ಲಿದ್ದಾರೆ? ಅದಕ್ಕೂ ಮುಂಚೆ ಸರ್ನ ಮಾತಾಡ್ಸೋಕೆ ಮುಂಚೆ ನೀವು ಒಂದ್ಸಲಿ ನೋಡಿ ಅವ್ರ ಮನೆ ಹೇಗಿದೆ, ಅವ್ರ ಲೈಫ್ ಸ್ಟೈಲ್ ಹೇಗಿದೆ. ಅಲ್ಲೇ ನೋಡಿ ಏನೋ ಕೆಲಸ ಮಾಡ್ತಾ ಇದ್ದಾರೆ ಅವರು.
ಏನು
ಸೊ ಆಲ್ರೆಡಿ ಒಂದು ಎರಡು ಮೂರು ನಾಲ್ಕು ಎಷ್ಟೊಂದು ನಾಯಿಗಳು ಸಾಕಿದ್ದಾರೆ. ಆ ಇಲ್ಲೊಂದು ಮಿನಿ ನಾಯಿ ಬಂತು. ಎಲ್ಲ ನೋಡಿದ್ರೆ ಪಕ್ಕ ಮಿನಿ ಫಾರೆಸ್ಟ್ ನೋಡ್ದಂಗೆ ಅನ್ಸುತ್ತೆ ನಂಗೆ. ಆ ಸೊ ಸರ್ ಎಲ್ಲಿದ್ದಾರೆ? ಬನ್ನಿ ಒಳಗಡೆ ಇದ್ದಾರೆ. ಹಾ ಇಲ್ಲಿ ಒಂದಷ್ಟು ನಾನು ಮಿನಿ ಫಾರೆಸ್ಟ್ ಅಂತ ಯಾಕೆ ಅಂದ್ರೆ ಇಲ್ಲಿ ನೋಡ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಮೇ ಬಿ ಮಿನಿ ಫಾರೆಸ್ಟ್ ಹೇಗಿದೆ ಅಂತ. ಸೊ ಏನೋ ಕೆಲಸ ಮಾಡ್ತಿದ್ದಾರೆ ಸರ್. ಸೊ ಅವ್ರನ್ನ ಮಾತಾಡ್ಸೋಣ. ಹಾ ನೋಡಿ ಅಲ್ಲೇ ಇದ್ದಾರೆ ಸ್ನೇಕ್ ಶ್ಯಾಮ್ ಸರ್, ಫುಲ್ ಕೆಲಸ ಮಾಡ್ತಿದ್ದಾರೆ. ಬೆಳಗಿನ ರೊಟೀನ್ ಇವ್ರದ್ದು ಈಗಿರುತ್ತೆ. ಬೆಳಗ್ಗೆ ಎದ್ದಂಗೆನೆ ಯಾವಾಗ್ಲೂ ಪ್ರಾಣಿಗಳ ಜೊತೆ ಜೀವನ ಮಾಡುವಂಥವ್ರು. ಫಸ್ಟ್ ಅದಕ್ಕೆ ಆಹಾರ ಕೊಡ್ಬೇಕಾ, ಏನ್ ಮಾಡ್ಬೇಕು ಅದನ್ನೆಲ್ಲ ಮಾಡ್ತಾರೆ. ಅದಾದ್ಮೇಲೆ ತಮ್ಮನ ಅಂತ ನೋಡ್ಕೊಳ್ತಾರೆ. ಸೊ ಫಸ್ಟ್ ಹಕ್ಕಿಗಳಿಗೆ ಫುಡ್ ಹಾಕ್ತಾ ಇದ್ದಾರೆ. ಸರ್ ನಮಸ್ತೆ.
ಅಮ್ಮ ನಮಸ್ತೆ ನಮಸ್ತೆ, ಚೆನ್ನಾಗಿದ್ದೀರಾ?
ಹ್ಞೂ ಸರ್ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನಮಸ್ತೆ ಸರ್.
ದೇವರ ಆಶೀರ್ವಾದ.
ಬೆಳಗಿನ ರೊಟೀನ್ ನಿಮ್ದಿದು. ಫಸ್ಟು ನಿಮಗೆ ಪ್ರಿಯ ಆಗಿರುವಂತಹ ಪ್ರಾಣಿಗಳಿಗೆ ಆಹಾರ, ಅದಾದ್ಮೇಲೆ ನಿಮ್ಮ ಲೈಫ್ ಸ್ಟೈಲ್. ಓ ಹಾ
ಅದೇನಂದರೆ ಅದಕ್ಕೆ ಹಾಕ್ಲೇಬೇಕಲ್ಲ, ಏಕೆಂದರೆ ಮೇಯ್ನ್ ಫುಡ್ ಅಲ್ಲ. ಅನ್ ಅನಿಮಲ್ಸಲ್ಲಿ ಮೇಯ್ನ್ ಬೇಕಾಗಿರೋದು ಎರಡೇ, ಅದು ಫೈಟ್ ಆಡೋದೇ ಎರಡಕ್ಕೆ, ಒಂದು ಈಟಿಂಗು ಒಂದು ಮೇಟಿಂಗು.
ಖಂಡಿತ ಖಂಡಿತ. ಹಾ ಹಾ
ನಾವು ಹಂಗಲ್ಲ, ಆಸೆ ಅಹಂಕಾರ ಇಲ್ಲದೆ ಇರೋದು ಪ್ರಾಣಿಗಳಲ್ಲಿ ಮಾತ್ರ.
ಹೌದು
ನಮಗೆ ಆಸೆ, ಅಹಂಕಾರ, ಅಧಿಕಾರದ ಆಸೆ, ದುರಹಂಕಾರ ಎಲ್ಲ ನಮಗೆ ಜಾಸ್ತಿ.
ಹೌದು, ಖಂಡಿತ ಖಂಡಿತ ಸರ್. ನನಗೆ ಮೇನ್ ಕ್ಯೂರಿಯಾಸಿಟಿ ಏನು ಅಂತ ಅಂದ್ರೆ ಹಾವುಗಳ ಬಗ್ಗೆ ನಿಮ್ಮ ಹತ್ರ ವಿಚಾರಗಳನ್ನ ತಿಳ್ಕೊಬೇಕು. ಮೈಸೂರಲ್ಲಿ ಸ್ನೇಕ್ ಶ್ಯಾಮ್ ಅವರು ಅಂತ ಅಂದ್ರೆ ಅದ ಅವ್ರದ್ದೇ ಆದಂತ ಒಂದು ವ್ಯಕ್ತಿತ್ವ ಇದೆ, ಅವ್ರದ್ದೇ ಆದಂತ ಒಂದು ಹೆಸರಿದೆ.
ಹ್ಞೂ
ಸೊ ನೀವೀಗ ನಮಗೆ ಈ ಎಪಿಸೋಡ್ ಅಲ್ಲಿ ಹಾವುಗಳ ಬಗ್ಗೆ ಕಂಪ್ಲೀಟ್ ಮಾಹಿತಿ ಕೊಟ್ರೆ ಆ ಜನಗಳಿಗೂ ಕೂಡ ನಾವು ಅದನ್ನೇ ತಿಳಿಸ್ಬೇಕು ಅನ್ನೋ ಪ್ರಯತ್ನದಲ್ಲಿ ಇದೀವಿ.
ಖಂಡಿತ.
ನಾನೀಗಾಗ್ಲೇ ನಿಮಗೆ ಕೇಳಿದೆ, ಮತ್ತೆ ಅದೇ ಕ್ವಶನ್ ಕೇಳ್ತೀನಿ. ಆ ಹಾವುಗಳನ್ನ ಮನೆಗಳಲ್ಲಿ ಅಥವಾ ಹೊರಗಡೆ ನೋಡಿದಾಗ ಮನುಷ್ಯರಾಗಿ ನಾವೇನ್ ಮಾಡ್ಬೇಕು ಫಸ್ಟ್?
ಮೊದಲು
ಹ್ಮ್
ನಾವು ಹಾವು ನೋಡಿದ ತಕ್ಷಣ ಪ್ಯಾನಿಕ್ ಆಗಬಾರ್ದು.
ಹ್ಮ್ ಓಕೆ.
ಏನಕ್ಕೆ ಅಂದರೆ ಈ ಜಾಗದ ಮೂಲ ನಿವಾಸಿಗಳವರು, ಒಂದು ಮೂಲ ನಿವಾಸಿಗಳು, ಎರಡನೇದು ಈ ಜಾಗದ ಕ್ಷೇತ್ರಪಾಲರವರು, ಈ ಕ್ಷೇತ್ರವನ್ನು ಕಾಪಾಡ್ತಿದ್ದಾರೆ ಅವರು.
ಹ್ಮ್ ಓಕೆ ಓಕೆ. ಹ್ಮ್ ಹ್ಮ್ ಓಕೆ ಓಕೆ. ಹ್ಮ್
ದಾರಿ ಬಿಡು ಕಂದ, ಅವ್ರೇನು ಮಾಡಲ್ಲ,
ಹ್ಮ್
ಅವ್ರೇನು ಮಾಡಲ್ಲ ಕಂದ ಸರಸ್ವತಿ, ಆಯಿತಾ?
ಹ್ಮ್
ಕ್ಷೇತ್ರಪಾಲರು.
ಹ್ಮ್
ಫಸ್ಟು ನಿಮ್ಮ ಮನೆಗೆ ಹಾವು ಬರುತ್ತೆ, ನಿಮ್ಮ ಮನೆಗೆ ಕಾಂಪೌಂಡಿಗೆ ಹಾವು ಬರುತ್ತೆ ಅಂತೀರಲ್ಲ, ನಾನು ಹೇಳೋದು ಶಾಮರೇ ನಮ್ಮ ಮನೆಗೆ ಹಾವು ಬಂದಿದೆ ಅಂದರೆ, ಮೇಡಮ್ ನಿಮ್ಮ ಮನೆಗೆ ಹಾವು ಬಂದಿಲ್ಲ, ನೀವು ಹಾವಿರೋ ಜಾಗದಲ್ಲಿ ಮನೆ ಕಟ್ಟಿದ್ದೀರಾ, ಅದ್ರ ಜಾಗಕ್ಕೆ ಅದು ಬಂದಿದೆ,
ಹ್ಮ್ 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 ಓಕೆ.
ಆಯಿತು ಶಾಮರೇ ಹೇಳಿ ಅಂತಾರೆ.
ಹ್ಮ್
ಹಾಂ ಮೇಡಮ್ ಏನು ಮಾಡಬೇಕು, ಎಲ್ಲಿದೆ ಮೇಡಮ್ ಹಾವು?
ಹ್ಮ್
ಪಾಟ್ ಸಂದಿಲೆಲ್ಲೋ ಕೂತಿರುತ್ತೆ, ಅಥವಾ ಗಿಡದಲ್ಲೆಲ್ಲೋ ಕೂತಿರುತ್ತೆ, ಅಥವಾ ಮನೆ ಒಳಗಡೆ ಎಲ್ಲೋ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ನೀವು ಫಸ್ಟ್ ಮಾಡಬೇಕಾಗಿರೋದು ಏನಂದರೆ ಅದನ್ನ ನೀವು ನೋಡ್ಕೋತಾ ಇರಬೇಕು.
ಹ್ಮ್ ಓಕೆ.
ಎರಡನೇದು ನಾವು ಬರೋ ತನಕ ಕಾಯಬೇಕು.
ಹ್ಮ್ ಹ್ಮ್
ಮೂರನೇದು ಒಂದ್ಸಲಿ ಫೋನ್ ಮಾಡಿದ್ಮೇಲೆ ಹತ್ತು ನಿಮಿಷ ಕಾಲು ಗಂಟೆ ಆದಮೇಲೆ ಫೋನ್ ಮಾಡಿ.
ಹ್ಮ್ ಹ್ಮ್
ಎರಡೆರಡು ನಿಮಿಷಕ್ಕೂ ಬಂದ್ರ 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 ನಾನು ಗಾಡಿ ಓಡಿಸ್ಲ, ಇವ್ರು ಫೋನಲ್ಲಿ ಮಾತಾಡ್ತಾ ಕೂತ್ಕೊಳ್ಳ, ಬರ್ತೀನಿ ಅಂದಮೇಲೆ ಬರ್ತೀನಿ ತಾನೆ.
ಹೌದು ಹೌದು.
ಎರಡು ಡಿಸ್ಟರ್ಬ್ ಮಾಡಬೇಡಿ.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಹಿಂದೆ ಇಲ್ಲಿಂದ ನಿಮ್ಮ ಒಂಟಿಕೊಪ್ಪಲ್ಗೆ ಎಂಟು ನಿಮಿಷಕ್ಕೆ ಹೋಗ್ಬೋದಿತ್ತು.
ಹ್ಮ್ ಹ್ಮ್
ಇವತ್ತು ಟ್ರಾಫಿಕ್ ದಟ್ಟಣೆ ಜಾಸ್ತಿ ಇರೋದ್ರಿಂದ ಮಿನಿಮಮ್ ಇಪ್ಪತ್ತೈದು ನಿಮಿಷ ತೊಗೊಳುತ್ತೆ, ಟ್ರಾಫಿಕ್ ಜಾಸ್ತಿ ಆಗ್ತಾಯಿದೆ.
ಹ್ಮ್ ಹೌದು ಹೌದು.
ಸೊ ನಾನು ಹೇಳೋದು ಟೆನ್ಷನ್ ಕೊಡಬೇಡಿ.
ಹ್ಮ್
ಆಮೇಲೆ ಮನೆ ಒಳಗಡೆ ಹಾವು ಹೋಯ್ತು ಅಂದ್ಕೊಳ್ಳಿ, ಮನೆ ಒಳಗಡೆ ಹಾವು ಹೋಗಿದ ತಕ್ಷಣ ನೀವೇನು ಮಾಡ್ತೀರಾ, ಮೇನ್ ಡೋರ್ ಹಾಕೊಂಡು ಬಂದ್ಬಿಡ್ತೀರಾ.
ಹ್ಮ್ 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 ಹ್ಮ್
ದಯವಿಟ್ಟು ಮೇನ್ ಡೋರ್ ಹಾಕಬೇಡಿ.
ಹ್ಮ್ ಹ್ಮ್ ಹ್ಮ್
ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದಿಷ್ಟೇ, ಒಳಗಡೆ ಯಾವ ರೂಮ್ಗೆ ಹೋಯ್ತು, ಹಾಲ್ಗೆ ಹೋಯ್ತಾ, ಅಡುಗೆ ಮನೆಗೆ ಹೋಯ್ತಾ, ಬಚ್ಚ ಮನೆಗೆ ಹೋಯ್ತಾ ನೋಡ್ಕೊಳ್ಳಿ.
ಹ್ಮ್
ಆ ಒಂದು ಜಾಗವನ್ನು
ಹ್ಮ್ ಹ್ಮ್ ಹ್ಮ್
ಬಾ ಬಾ ಬಾ, ಏನು ಮಾಡಲ್ಲ ಬಾ. ಆ ಒಂದು ಜಾಗವನ್ನು ನೀವು ಆ ರೂಮ್ ಬಾಗ್ಲಾಕೊಳ್ಳಿ, ಆ ರೂಮ್ ಬಾಗ್ಲಾಕೊಳ್ಳಿ.
ಹ್ಮ್ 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 ಹ್ಮ್
ಅಡುಗೆ ಮನೆಗೆ ಇವತ್ತೆಲ್ಲ ಓಪನ್ ಕಿಚನ್ ಬಿಡಿ, ಯಾರ ಮನೇಲಿ ಅಡುಗೆ ಮನೆ ಬಾಗ್ಲಿಲ್ಲ.
ಹೌದು. ಹ್ಮ್
ಅದರ ಸಿಲಿಂಡ್ರಿಂದ ಕೂತಿರುತ್ತೆ, ಸಿಲಿಂಡ್ರು ಇರಲ್ಲ ಬಿಡಿ, ಈಗ ಸಿಲಿಂಡ್ರ್ ಈಚೆ ಇಟ್ಟಿರ್ತಾರೆ, ಅದು ತಪ್ಪಲೆಯಿಂದ ಕೂತಿರುತ್ತೆ.
ಹೌದು. ಹ್ಮ್ hmm ಹ್ಮ್
It need a dark place hide ಆಗೋಕ್ಕೆ, ಅಲ್ಲಿ ಕೂತಿರುತ್ತೆ. ಅದನ್ನು ನೋಡ್ಕೊಳ್ಳಿ, ನೋಡಿಕೊಂಡು ಫೋನ್ ಮಾಡಿ.
ಹ್ಮ್ ಹ್ಮ್ ಹ್ಮ್
ಅಲ್ಲೇ ಒಬ್ಬರು ನಿಂತಿರಬೇಕು, ನಾವು ಬರೋ ತನಕ ಪನಿಷ್ಮೆಂಟು.
ಹ್ಮ್
ಯಾರ್ಯಾರು ನಾವು ಎಷ್ಟೆಷ್ಟು ಹೊತ್ತ ಕಾಯ್ತಿರಲ್ರಿ, ಯಾರೋ ಒಬ್ರು ಬರ್ತಾರೆ ಅಂದರೆ ಅವ್ರು ಬರೋಕೆ ಐದು ಗಂಟೆ ಆಗಿದ್ರೆ ಮೂರು ಗಂಟೆಯಿಂದನೇ ಕಾಯ್ತಾ ಕೂತಿರ್ತೀರಾ?
ಹ್ಮ್ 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 ಹೌದು.
ನಿಮ್ಮ ಮನೆಗೆ ಹಾವು ಬಂದಿದೆ, ನಿಮ್ಮ ರಕ್ಷಣೆ ಆಗಬೇಕು.
ಹ್ಮ್
ರೆಸ್ಕ್ಯೂರ್ಸ್ನ we want to wait.
ಹ್ಮ್ ಹ್ಮ್
ದೇವ್ರು ಕೂಡ ನಾವು ತಪಸ್ ಮಾಡದೆ ಎಷ್ಟೋ ವರ್ಷ ಆದಮೇಲೆ ಅವ್ನು ಪ್ರತ್ಯಕ್ಷ ಆಗೋದು.
ಹ್ಮ್
ಹೋಗ್ಲಿ ಬೇಗ ಬನ್ನಿ ಅಂತಾರೆ, ಝೀರೋ ಟ್ರಾಫಿಕಾ?
ಹ್ಮ್
ನಮಗೂ ಟೈಮ್ ಕೊಡಬೇಕಲ್ವಾ?
ಹೌದು.
ಇವತ್ತೇನಾಗಿದೆ, ಮೊದಲಾದರೆ ನಾವು ಒಬ್ಬರೇ ಇಬ್ಬರು ಇದ್ವಿ, ದಾರಿ ಉದ್ದಕ್ಕೂ ರೆಸ್ಕ್ಯೂರ್ಸ್ ಇರೋದ್ರಿಂದ ನಾವು ಲೇಟ್ ಆಗಿದ ತಕ್ಷಣ ಇನ್ನೊಬ್ರಿಗೆ ಹೇಳ್ಬಿಡ್ತೀವಿ, ಇನ್ನೊಬ್ರಿಗೆ ಹೇಳಿರೋದು ನಮ್ಗೆ ಹೇಳಲ್ಲ.
ಹ್ಮ್ ಹ್ಮ್
ಅಲ್ಲಿ ಹೋಗಿದ ತಕ್ಷಣ ಏನು ಮಾಡ್ತಾರೆ, ನನಗೆ ಕಳಿಸಿರೋ ಲೊಕೇಶನ್ನ ಡಿಲೀಟ್ ಮಾಡಿಬಿಡ್ತಾರೆ, ಲೊಕೇಶನ್ನ, ಫೋನ್ನ ನಂದು ಬ್ಲಾಕ್ ಹಾಕ್ಬಿಡ್ತಾರೆ.
ಓ ಹಾ
ಹೆಂಗೆ ಉರಿಯುತ್ತೆ ಅಂದರೆ ನಾವು ನಮ್ಮ ಟೆನ್ಷನ್ ಅವ್ರ ಕೆಲಸ ಆಗ್ಬಿಡ್ಬೇಕಷ್ಟೆ.
ಹ್ಮ್
ನಾನು ಹೇಳೋದು ಒಬ್ರಿಗೆ ಹೇಳಿದ್ಮೇಲೆ ಒಬ್ರಿಗೆ ಹೇಳಿ, ಇನ್ನೊಬ್ರಿಗೆ ಹೇಳಿದ್ದೀರಾ ಸುಮ್ಮನೆ ಇದ್ಬಿಡಿ.
ಹೌದು. ಹ್ಮ್ ಹ್ಮ್
ಇವ್ರು ಫೋನ್ ಮಾಡಿ ಹೇಳಿ ಇನ್ನೊಬ್ರಿಗೆ ಹೇಳಿದ್ದೀನಿ ಬರಬೇಡಿ ಅಂತ. ನಾವು ಯಾವ್ಯಾವುದೇ ಕೆಲಸ ಬಿಟ್ಟು ಎಲ್ಲ ಓಡೋಗ್ತೀವಿ.
ಹ್ಮ್ ಹ್ಮ್
ರೂಮ್ ಬಾಗ್ಲಾಕೊಳ್ಳಿ, ಕಿಟಕಿ ಬಾಗ್ಲಾಕಿ, ಎಸ್ ನಾವು ಬರ್ತೀವಿ ಹುಡುಕ್ಬಿಟ್ಟು ಎತ್ಕೊಂಡು.
ಹೌದು. ಹ್ಮ್
ನೀವೇನು ಮಾಡ್ತೀರಾ, ಮೇಯ್ನ್ ಡೋರ್ ಹಾಕ್ಬಿಟ್ಟು ಹೊರ್ಟೋಗ್ಬಿಟ್ರೆ ಅಡುಗೆ ಮನೆಗೆ ಹೋಗಿದ್ದೀವೋ, ಬೆಚ್ಚ ಮನೆಗೆ ಹೋಗಿದ್ದೀವೋ, ಟಾಯ್ಲೆಟ್ಗೆ ಹೋಗಿದ್ದೀವೋ, ಎಲ್ಲೋಗಿದೆ ಗೊತ್ತಾಗಲ್ಲ.
ಹ್ಮ್
ನಮ್ಮ ಮನೆ ಬರ ಏನಂದರೆ ಇಡೀ ಮನೆ ಖಾಲಿ ಮಾಡಬೇಕು.
ಹ್ಮ್
ನಿನ್ನೆ ಒಂದು ಮನೆಗೆ ಹೋಗಿದ್ದೆ, ಅದೇ ಥರ ಅಟ್ಟದ ಮೇಲೆ ಹಾವು ಹೊರ್ಟೋಗಿತ್ತು.
ಹ್ಮ್
ಅವ್ರನ್ನ ಕೇಳಿದೆ, ಸರ್ ಆ ವಿಡಿಯೋ ಕರ್ಸಿರು ಅಟ್ಟ ಕ್ಲೀನ್ ಮಾಡೋಕೆ ಕರ್ಸಿರು ಅಂತ ಕೇಳಿದೆ.
<laughs> ಓಕೆ.
ನಾನು ಹೇಳೋದು ಯಾವುದೋ ಒಂದು ಅಜ್ಜಿ ಮನೆ, ಅಟ್ಟದ ಮೇಲೆಲ್ಲ ಹಿತ್ತಾಳೆ ತಪ್ಪಲೆ ಮತ್ತು ತಾಮ್ರದ ತಪ್ಪಲೆಗಳು, ಆ ಓಟೋಗಿದೆ, ಕಫ ಊರಿಷ್ಟು ಕಫ ಕಪ್ಪಗೆ ಬರ್ತಾಯಿದೆ.
ಹ್ಮ್ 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 ಹ್ಮ್
ಅಜ್ಜಿಗೆ ಮೋಹ ನೋಡಿ ಹೇಗಿದೆ ಅಂತ.
ಹ್ಮ್
ಏನಕ್ಕೆ ಅಜ್ಜಿ ಇದೆಲ್ಲ ಕೊಟ್ಬಿಡ್ಬಾರ್ದು ಅಂದೆ. ಅಯ್ಯೋ ನನ್ನ ಮೊಮ್ಮಕ್ಕಳಿಗೆ, ನಿನ್ನ ಮೊಮ್ಮಕ್ಳು ಎಲ್ಲಿದ್ದಾರೆ? ಅಮೇರಿಕಲ್ಲಿದ್ದಾರೆ.
ಹಾ
ಅಮೇರಿಕಾ ಮೊಮ್ಮಕ್ಕಳು ಅದು ಹಿತ್ತಾಳೆ ಮತ್ತು ತಾಮ್ರದ ತಪ್ಪಲೆ ತೊಗೋತಾರ?
ಹ್ಮ್
ನಾನು ಅಂದೆ ಮಾರಾಕ್ಬಿಟ್ಟು ಆರಾಮಾಗಿ ತೀರ್ಥಯಾತ್ರೆ ಹೋಗು ಅಂದೆ.
<laughs> ಹೌದು.
ನಾನು ಓಪನ್ ಓಪನ್ ಹಂಗೆ ಮಾತಾಡೋದು.
ಹ್ಮ್
ಅದಕ್ಕೆ ಹೇಳೋದು, ದಯವಿಟ್ಟು ನಾನು ಕೇಳ್ಕೊಳ್ಳೋದು ಇಷ್ಟೇ, ಹಾವು ಬಂದಿದ ತಕ್ಷಣ ಈ ಥರ ಮಾಡಿ ಅದು ಎಲ್ಲಿದೆ ನೋಡಿಕೊಂಡು ಒಂದು ಫೋನ್ ಮಾಡಿ, ನಾನು ಖಂಡಿತ ಬರ್ತೀನಿ, ಬರಲ್ಲ ಅಂತ ಹೇಳಲ್ಲ.
ಹ್ಮ್ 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 ಹ್ಮ್
ಎರಡನೇದು, ರೋಡಲ್ಲಿ ಎಲ್ಲೋ ಅವ್ನು ಯಾರೋ ಬಡಿ ನೋಡಿ ಹೆಂಗೆ ಅಂದರೆ ಪಾರ್ಕ್ಗಳಲ್ಲೆಲ್ಲೋ ಮೋರಿಲಿ ಹುಚ್ಚ ಹೋಯ್ತಾ ನಿಂತಿರ್ತಾನೆ, ಮೋರಿಲಿ ಅವ್ನು ನೋಡ್ಬಿಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಅವ್ನು ನೋಡಿದ ತಕ್ಷಣ ಕೈಲಿ ಮೊಬೈಲ್ ಇರುತ್ತಲ್ಲ, ಶ್ಯಾಮ್ ಸರ್ ಮೋರಿ ಒಳಗೊಂದು ಹಾವು ಆಗ್ತದೆ ಬನ್ನಿ ಅಂತ. ಮೋರಿಲಿ ಪಾರ್ಕಲ್ಲಿ ಫೀಲ್ಡಲ್ಲಿ ಹೋಗ್ಬಾರ್ದೇನ್ರಿ ಅದು?
ಹ್ಮ್
ನಾನು ಹೇಳೋದಿಷ್ಟು, ಯಾಕೆ ನಮ್ಮನ್ನ ಗೋಳೈಕೊಂತೀರಾ ಮೋರಿಲಿ?
ಹ್ಮ್
ಸೊ ನಾನು ಹೇಳೋದೇನೆಂದರೆ, ನೀಡಿದ್ಯಾ ಕಾಲ್ ಮಾಡಿ, ನೀಡಿಲ್ಲದೆ ಕಾಲ್ ಮಾಡೋಕ್ಕೆ ಹೋಗಬೇಡಿ.
ಹ್ಮ್ ಹ್ಮ್
ಸೊ ನಾನು ಅದಕ್ಕೆ ಏನು ಹೇಳೋದಂದರೆ, ದಯವಿಟ್ಟು ಡಿಸ್ಟರ್ಬ್ ಮಾಡಬೇಡಿ, ಅದ್ರ ಪಾಡಿಗೆ ಅದು ಹೋಗುತ್ತೆ.
ಹಾ ಓಕೆ.
ಖಾಲಿ ಜಾಗದಲ್ಲಿ ಎಲ್ಲೋ ಇರುತ್ತೆ, ಅದ್ರ ಪಾಡಿಗೆ ಅದು ಹೋಗುತ್ತೆ.
ಹ್ಮ್ ಹ್ಮ್
ಅದನ್ನು ಕಸ್ತಾಡ್ಬಿಡಿ ಸರಸ್ವತಿ, ಆ ಕಡೆ ಹೋಗು, ಅದ್ರ ಪಾಡಿಗೆ ಅದು ಹೋಗುತ್ತೆ, ಬಿಟ್ಬಿಡಿ.
ಹ್ಮ್
ರೋಡಲ್ಲಿ, ಪಾರ್ಕಲ್ಲಿ, ಫೀಲ್ಡಲ್ಲೆಲ್ಲ ಕರಿಯೋಕ್ಕೆ ಹೋಗಬೇಡಿ.
ಹ್ಮ್
ನಿಮಗೆ ಅವಶ್ಯಕತೆ ಇದೆಯಾ, ಮನೆ ಕಾಂಪೌಂಡ್ ಒಳಗೆ ಬಂತಾ ಕರೀರಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಬಿಲಕ್ಕೆಲ್ಲ ಹೋಗಿರುತ್ತೆ, ಬಿಲ್ದಲ್ಲೆಲ್ಲ ಹೋದರೆ ಸಿಗಲ್ಲ ರೀ, ಬನ್ನಿ ರೀ ನಮಗಿಂತ ಗೊತ್ತಾ ಅಂತ ಕರಿತೀರಾ.
ಹೌದು. ಹ್ಮ್ ಹ್ಮ್
ಅಷ್ಟು ದೂರ ಬಂದಮೇಲೆ ಸಿಗಲ್ಲ ಅಂದಿದ ತಕ್ಷಣ ಸಿಗಲ್ವಂತೆ ಕಣೆ ನಡಿ ಒಳಗೆ ಅಂತ ರಪ್ಪ ಅಂತ ಬಾಲಾಕೊಂಡು ಒಳಗಡೆ ಹೊರಟೋಗ್ತೀರಾ.
ಹ್ಮ್ ಹ್ಮ್ ಹ್ಮ್
ಒಂದು ಮಾನವೀಯತೆ ದೃಷ್ಟಿಲಿ ಅಷ್ಟು ದೂರದಿಂದ ಬಂದಿದ್ದಾನೆ, ನೀರು ಬೇಕಾ ಅಥವಾ ಅದೆಲ್ಲ ಇಲ್ವೇ ಇಲ್ಲ ನಮಗೆ.
ಹ್ಮ್ ಹ್ಮ್
ಸರಸ್ವತಿ ನೋಡಿ ಕೊಡ್ತೀನಿ ತಾಳೋ.
ಹ್ಮ್
ನಾವು ಎಷ್ಟೆಷ್ಟು ದೂರದಿಂದ ಹೋಗ್ತೀವಿ ಗೊತ್ತೇನ್ರಿ?
ಹ್ಮ್
ಇವಾಗ ನಮಗೆ ಗೊತ್ತಾಗ್ತಿರೋದು ದೂರ, ಮೊದಲು ಗೊತ್ತಾಗ್ತಿರ್ಲಿಲ್ಲ.
ಹ್ಮ್
ಯಾವಾಗ ಗೂಗಲ್ ಮ್ಯಾಪ್ ಹಾಕ್ಕೊಳ್ಳೋಕೆ ಶುರು ಮಾಡಿದ್ವಿ, ಹನ್ನೆರಡು ಕಿಲೋಮೀಟ್ರು ಇಪ್ಪತ್ತ್ಮೂರು ನಿಮಿಷ, ಹದಿನೆಂಟು ಕಿಲೋಮೀಟ್ರು ಮೂವತ್ತೆರಡು ನಿಮಿಷ.
ಹ್ಮ್ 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 ಹ್ಮ್
ಮೊದಲು ಗೂಗಲ್ ಮ್ಯಾಪ್ ಇಲ್ತಿದ್ದಾಗ ನಮ್ಗೆ ಈಸಿ ಅನ್ಸ್ಬಿಡೋದು, ಇವಾಗ ಹನ್ನೆರಡು ಕಿಲೋಮೀಟ್ರ್ ಹದಿನೈದು ಕಿಲೋಮೀಟ್ರ್ ಅನಿಸುತ್ತೆ ಒಂದೊಂದು ಏರಿಯಾ.
ಹಾ ಹ್ಮ್ ಹ್ಮ್
ಅದಕ್ಕೆ ನಾನು ಜನಕ್ಕೆ ಹೇಳೋದು ಅಂದರೆ ಹುಷಾರಾಗಿರಿ.
ಹ್ಮ್
ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಶೂಸ್ನ ಹೊರಗಡೆ ಬಿಡಬೇಡಿ, ಸ್ಲಿಪ್ಪನ್ನು ಹೊರಗಡೆ ಬಿಡಬೇಡಿ, ಶೂ ಬಾಕ್ಸ್ನ ಒಳಗಡೆ ಇಟ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಗೇಟ್ ಮೇಲೆ ಅಲ್ಲಿ ಇಲ್ಲಿ ಬಟ್ಟೆ ಒಣಗಾಕಿರ್ತೀರ, ಬಟ್ಟೆ ತರುವ ಒದ್ರಿಬಿಟ್ಟು ತೊಗೊಂಬನ್ನಿ.
ಹ್ಮ್ ಹ್ಮ್
ಮಕ್ಕಳನ್ನ ಸ್ಕೂಲಿಗೆ ಕಳಿಸುವಾಗ ನಿಮ್ಮ ಅರ್ಜೆಂಟು, ಆ ವ್ಯಾನ್ ಅರ್ಜೆಂಟು, ಶೂಸ್ನ ಒದ್ರಿಬಿಟ್ಟು ತಗೋ ಒದ್ರಿಬಿಟ್ಟು ಹಾಕಿ ಮಕ್ಕಳಿಗೆ.
ಹ್ಮ್ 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 ಹ್ಮ್
ಬಟ್ಟೆ ತರುವಾಗ ಹುಷಾರು.
ಹ್ಮ್
ಯಾವಾಗಲೂ ಸಂಜೆ ಹೊತ್ತು ಬಾಗ್ಲು ಹಾಕ್ಕೊಂಡಿರಿ, ಆಮೇಲೆ ಹಿಂದೆಗಡೆ ಬಾಗ್ಲು ಹಾಕ್ಕೊಂಡಿರಿ.
ಹ್ಮ್ ಹ್ಮ್
ಟಾಯ್ಲೆಟ್ಗೆ ಹೋಗೋಕ್ಕೂ ಮುಂಚೆ ಒಂದು ಬಕೆಟ್ ನೀರು ಹಾಕ್ಬಿಟ್ಟು ಟಾಯ್ಲೆಟ್ಗೆ ಹೋಗಿ.
ಹ್ಮ್ ಹ್ಮ್
ಡ್ರೈನೇಜ್ ಸಿಸ್ಟಮಿಂದನೂ ಬರುತ್ತೆ. To be always careful.
ಖಂಡಿತ ಸರ್. ಈಗ ನಿಮ್ಮ ಎಕ್ಸ್ಪೀರಿಯನ್ಸ್ ನಲ್ಲಿ ಜನ ಹಾವುಗಳನ್ನ ಯಾವ ರೀತಿ ನೋಡ್ತಾರೆ, ಆಕ್ಚುಲಿ ಯಾವ ರೀತಿ ನೋಡ್ಬೇಕು ಅಂತ?
ಹ್ಞೂ ಏನು ಗೊತ್ತಾ, ರಚನನ್ಗೆ ನನ್ನ ಕಂಡ್ರೆ ಇಷ್ಟ.
ಹ್ಮ್ ಹ್ಮ್
ನಾನು ಏನೇ ತಪ್ಪು ಮಾಡಿದ್ರು, ಏ ಯಾರು ಮಾಡದಿರೋ ತಪ್ಪು ಮಾಡಿದ್ನಾ, ರಚನೆಗೆ ನಂಗೆ ಕಂಡ್ರೆ ಇಷ್ಟ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಏ ಶ್ಯಾಮ ನೋಡೆ ರೋಡಲ್ಲಿ ಹೋಗ್ತಾ ಯಾರಿಗೂ ಆಕ್ಸಿಡೆಂಟ್ ಆಗಿತ್ತು, ಎತ್ತಿದ್ದು ಇದೆಲ್ಲ ಮಾಡ್ತಿದ್ದ ಫಸ್ಟೇ, ಏ ಬಿಡೆ ಅದೇನು ಮಹಾ.
ಹ್ಮ್
ರಚನೆಗೆ ಇಷ್ಟ ಆದರೆ ನಾನು ತಪ್ಪು ಮಾಡಿದ್ರು ಒಳ್ಳೇದಾಗಿ ಕಾಣುತ್ತೆ.
ಹೌದು,
ರಚನೆಗೆ ಇಷ್ಟ ಆಗಲಿಲ್ಲ ಅಂದರೆ ಅವನೇನೇ ಒಳ್ಳೇದು ಮಾಡಿದ್ರು ಕೆಡ್ತ ಅಂದರೆ ಅವ್ರವ್ರ ಭಾವಕ್ಕೆ ಅದು ಇಷ್ಟ ಆಗಿಬಿಟ್ರೆ, ಈಗ ಕೆಲವ್ರು ನಾಯಿ ಇಷ್ಟ ಆಗಲ್ಲ, ಅಯ್ಯೋ ನಿಮ್ಮಲ್ಲಿ ನಾಯಿ ಇದೆಯಪ್ಪ ನಾವು ಬರಲ್ಲ ಅಂತಾರೆ.
ಕೆಟ್ಟ ಕಾಣಿಸುತ್ತೆ. ಹಾ ಹ್ಮ್ ಹೌದು ಹೌದು.
ಇನ್ನು ಕೆಲವ್ರಿಗೆ ಶ್ಯಾಮ್ ನಿಮ್ಮಲ್ಲಿ ನಾಯಿ ಇದೆಯಾ, ಏ ಮುಟ್ಬೋದಾ, ಎತ್ಕೋಬೋದಾ, ಆ ಥರ.
ಹ್ಮ್ ಹ್ಮ್ ಹೌದು.
ಈಗ ಕೆಲವ್ರಿಗೆ ಈ ಈಗಿನ ಇದರಲ್ಲಿ ಏನಾಗಿದೆ, ನಾನು ಅವೇರ್ನೆಸ್ ಕೊಟ್ಟು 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 ಮಕ್ಕಳ ತಲೆಯಲ್ಲೆಲ್ಲ ಏನು ಬಂದಿದೆ ಅಂದರೆ ಹಾವನ್ನ ಹೊಡಿಬಾರ್ದು, ಹಾವನ್ನ ರಕ್ಷಣೆ ಮಾಡಬೇಕು.
ಹ್ಮ್ ಆ ಹ್ಮ್
ಮಮ್ಮಿ ಅಂಕಲ್ನ ಕರಿ, it's wolf snake mummy, non venomous snake mummy, uncle ಹೇಳಿಲ್ವ ಅವತ್ತು ಕರಿ ಅಂತಾರೆ.
hmm ಹ್ಮ್ ಹ್ಮ್
ಈ ಥರ ಈಗ ಎಲ್ರಿಗೂ ಅವೇರ್ನೆಸ್ ಬಂದಿದೆ.
ಓಕೆ.
ಇವಾಗ ನನ್ನ ಪ್ರಕಾರ ಆವಾಗ ನೂರಕ್ಕೆ ಮೂವತ್ತು ಯಾವುದು ಬಂತಲ್ಲಪ್ಪ ಈಗ
ಹ್ಮ್ ಹಾ
ನೂರಕ್ಕೆ ಮೂವತ್ತು ನಲ್ವತ್ತು ಹಾವು ಹೊಡೆದಾಕ್ತಿದ್ರಾ, ಇವಾಗ ಸಾವಿರಕ್ಕೆ ಒಂದು ಹೊಡೆಯಲ್ಲ.
ಓಕೆ. ಹ್ಮ್ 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 ಹ್ಮ್
ಈವನ್ ವಿಲೇಜಲ್ಲಿ ಕೂಡ ಕರೀತಾರೆ ನಮ್ಮನ್ನ. ಸೊ ಅದಕ್ಕೆ ನಾನು ಹೇಳಿದೆ ಅಂದರೆ ಈಗ ಜನಕ್ಕೆ ಅವೇರ್ನೆಸ್ ಬಂದ್ಬಿಟ್ಟಿದೆ.
ಹೌದು.
ಇನ್ನೊಂದು ಭಯ ಭಕ್ತಿ ಎರಡೂ ಇದೆ ಅದಕ್ಕೆ.
ಹ್ಮ್ ಹ್ಮ್
ಒಂದು ಈಗ ಇದರಲ್ಲಿ ಹೇಳ್ತಾರೆ ನೋಡಿ, ಶಾಸ್ತ್ರದಲ್ಲೆಲ್ಲ ಹೇಳ್ತಾರಲ್ಲ, ಹಾವು ಹೊಡಿಬಾರ್ದು, ಹೊಡೆದ್ರೆ ಫ್ಯಾಮಿಲಿಗೆ ತೊಂದರೆ ಆಗುತ್ತೆ, ಮಕ್ಳಿಗೆ ತೊಂದರೆ ಆಗುತ್ತೆ.
ಹ್ಮ್ ಹ್ಮ್ ಹೌದು. ಹ್ಮ್ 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 ಹ್ಮ್
ಒಂದು ರೀತಿ ಒಳ್ಳೆಯದೇ ಅದು, ಕೇಳೋದು ರೀತಿ ತಪ್ಪು, ಬಟ್ ಒಂದು ರೀತಿ ಒಳ್ಳೆಯದೇ. ಸೊ ಎಲ್ಲ ಪ್ರತಿಯೊಂದು ಪ್ರಾಣಿನೂ ಭಗವಂತ ನೇಚರ್ ಸುಮ್ಮ ಸುಮ್ಮನೆ ಸೃಷ್ಟಿ ಮಾಡಿರಲ್ಲ, ಎಲ್ಲದಿಂದನೂ ಒಂದಲ್ಲ ಒಂದು ರೀತಿ ಅನುಕೂಲ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಆದ್ದರಿಂದ ನಾನು ಹೇಳೋದೇನೆಂದರೆ, ಈವನ್ ಇರುವೆಯಿಂದ ಕೂಡ ಒಂದು ಅನುಕೂಲ ಇದೆ, ಅನುಕೂಲ ಏನು ನಮಗೆ ಗೊತ್ತಾಗ್ತಿಲ್ಲ.
ಹ್ಮ್
ಸೊ ಆದ್ದರಿಂದ ಪ್ರತಿಯೊಂದು ಜೀವರಾಶಿನೂ ಭೂಮಿಯ ಮೇಲೆ ಬದುಕ್ತಕ್ಕಂಥ ಒಂದು ಅಧಿಕಾರ ಹೊಂದಿದೆ. ಅದನ್ನು ನಾವು ಕಿತ್ಕೋಬಾರ್ದು ಹ್ಯೂಮನ್ ಬೀಯಿಂಗ್ಸ್ ಆಗಿ.
ಹೌದು
ಹ್ಯೂಮನ್ ಬೀಯಿಂಗ್ಸ್ ಆದರೆ ನಾನು ಹೇಳೋದಿಷ್ಟೇ, ಒಬ್ಬೊಬ್ರಿಗೆ ಒಂದೊಂದು ಥರ ಕಾಣುತ್ತೆ, ಕೆಲವ್ರಿಗೆ ಖುಷಿ ಆಗುತ್ತೆ, ಕೆಲವ್ರಿಗೆ ಭಯ ಆಗುತ್ತೆ.
ಹೌದು. ಹ್ಮ್
ನಿಮ್ಮೊಂದು ವೀಡಿಯೋ ಕಳಿಸ್ತೀನಿ, ನಿಮ್ಗೆ ಕಳಿಸಿದ್ ನಾ ವೀಡಿಯೋನ?
ಹ್ಮ್
ಕ್ಯಾನ್ಸರ್ ಪೇಷಂಟ್ ಅಂತೆ ನಾನು ಹೇಳಿದೇನು ಗೊತ್ತಾ, ಕ್ಯಾನ್ಸರ್ ಪೇಷಂಟ್ ಅಂತ ತಿಳ್ಕೊಬೇಡಿ ನೀವು.
ಹ್ಮ್
ಅಲ್ವಾ? ಕಚ್ಚಲ್ಲ, ವಿಷಯ ಇಲ್ಲ ಅದಕ್ಕೆ. ಕಣ್ಣು ಕಣ್ಣೋರ್ಸ್ಕೊಳ್ಳಿ, ಕಣ್ಣೋರ್ಸ್ಕೊಳ್ಳಿ. ಏನು ಆಗಲ್ಲ, ತಲೆ ಕೆಡ್ಸ್ಕೋಬೇಡಿ, ನಾ ಬಂದಿದ್ದೀನಿ, ಇಟ್ಕೊಂಡ್ ಬರ್ತೀನಿ.
ಹಾವುಗೋಸ್ಕರ ಹಾವ್ಗಾಗಿ ಅಳ್ತಾ ಇರೋದ ಅವರು?
ಹಾ ನೋಡಿ, ಇಟ್ಕೊಂಡ್ ಬರ್ತೀನಿ ಅವ್ರ ಮನೇಲಿ.
ಅಂದ್ರೆ ಹಾವು ಬಂದ್ಬಿಟ್ಟಿದೆ ಅಂತ. ಹಾ, ತುಂಬಾ ಭಯ ಪಟ್ಬಿಟ್ಟಿದ್ದಾರೆ ಅನ್ಸುತ್ತೆ ಅವರು.
ಚಿಕ್ಕ ಮರಿ,
ಅಯ್ಯೋ, ಓ ಕಟ್ ಕಟ್ ಹಾವ ಯಾವ ಹಾವು?
ಉಲ್ಫ್, ನಾನ್ ಪಾಯ್ಸನಸ್.
Okay okay.
ಹಂಗೆ ಇಲ್ಲಿ ತಳ್ಕೊಂಡೆ, ಹಂಗೆ ಇಲ್ಲಿ. ಅಮ್ಮ ಹಿಡ್ದಾಯ್ತು ಬಾ, ಬ್ಯಾಗಲ್ಲಿದೆ, ಬ್ಯಾಗಲ್ಲಿದೆ ಬಾ, ಬನ್ನಿ, ನನ್ನ ಮಾತು ಕೇಳಿ.
ಫುಲ್ ಹೆದರ್ಕೊಬಿಟ್ಟಿದ್ದಾರೆ ಪಾಪ ಅವರು.
ಈ ಥರ ಧೈರ್ಯ ಕೊಡಬೇಕು.
ಹಾ ಹಾ
ಬಾಮ್ಮ ಇಲ್ಲಿ. ಏನಿಲ್ಲ ಬಾಮ್ಮ. ಅವನ ಮಗ ಯೂಸ್ಲೆಸ್.
ಹಾ ಹಾ
ಅಳಬೇಡ, ಇದಕ್ಕೆ ವಿಷ ಇಲ್ಲ, ಇದ್ರ ಹೆಸರು ವುಲ್ಫ್ ಸ್ನೇಕ್ ಅಂತ. ಯಾವ್ದು ಹೇಳು? ಇದಕ್ಕೆ
ಪಾಪ, ಸೋ ಇನ್ನೋಸೆಂಟ್.
ವಿಷ ಇಲ್ಲ. ನೀನ್ ಈ ತರ ಅಳ್ತಾ ಕೂತ್ಕೊಂಡ್ರೆ ನೋಡಿ ತಾತಂಗೆ ಭಯ ಆಗಲ್ವಾ? ನೀನೇ ಧೈರ್ಯ ಕೊಡ್ಬೇಕು.
ಅಷ್ಟೇ ಬಿಡಿ.
ನಿನಗೇನು ನಿಂಗೇನಾಗಿದೆ ಹೇಳು? ಹಾ ಹೇಳು, ನಾನು ನಂಗೇನು ಆಗಿಲ್ಲ.
ಏನಾಗಿಲ್ಲ. ಅದು ಕೈ ಎತ್ತಿದ್ರೆ ನಡ್ಗೋಯ್ತಾರೆ
ಖಂಡಿತ.
ಈ ಥರ ನಾನು ಓದೋರು ಬಂದೆಲ್ಲ ಗೋಳೈಕತ್ತೀನಿ ಕಣ್ರಿ.
ಹಾ
ತಾತಂದ್ರೆ ಅಜ್ಜಿರಿದ್ರೆ ಭಾರಿ ಖುಷಿ ನನಗೆ.
ಹಾ
ಗೋಳೈಕೊಂಡು ಹಳೇದೆಲ್ಲ ಮಾತಾಡಿ ಅವ್ರ ಕಾಲದಲ್ಲಿ ಯಾವ ಥರ ಇತ್ತು, ಹೇಗಿತ್ತು, ನೀವು ಯಾವ ಥರ ಎಂಜಾಯ್ ಮಾಡ್ತೀರಿ, ಒಂದು ಹುಡುಗಿ ಲವ್ ಮಾಡ್ಬೇಕಾದ್ರೆ ಹೆಂಗೆ ಮಾಡ್ತೀರಿ, ಹೆಂಗೆ ಪ್ರಪೋಸ್ ಮಾಡ್ತಾಯಿದ್ರಿ ಅಂತ.
ಹ್ಮ್ ಹ್ಮ್ ಖಂಡಿತ.
ನಿಮ್ಮ ಥರ ಈಸಿ ಇಲ್ಲ ಬಿಡಪ್ಪ ಅನ್ನೋ.
ಅವಾಗ ಎಷ್ಟು ಕಷ್ಟ ಒಂದು ಹುಡುಗಿನ ಮಾತಾಡ್ಬೇಕಾದ್ರೆ, ಅವಳನ್ನ ಮಾತಾಡ್ಸೋಕ್ಕೆ ಭಯ, ಎರಡು ತಿಂಗಳು ಮೂರು ತಿಂಗಳು ತೊಗೊಳ್ಳೋದು, ಚೀಟಿ ಕೊಡೋಕ್ಕೆ ಭಯ ಪಡೋರು, ಮಾತಾಡೋಕ್ಕೆ ಭಯ.
ಹ್ಮ್ ಹ್ಮ್
ಮಾತಾಡಿದ್ರು ಅವಳು ಆ ಕಡೆ ರೋಡಲ್ಲೋ ಆ ಕಡೆ ಹೋಗ್ತೀವಿ ಈ ಕಡೆ ಹೋಗ್ತೀವಿ ಹಿಂಗೆ ಮಾತಾಡ್ಕೊಂಡು ಹೋಗೋದು, ಡಿಸ್ಟೆನ್ಸ್ ಮೇಂಟೈನ್ ಮಾಡಿಕೊಂಡು ಅಲ್ಲೆಲ್ಲೋ ದೇವಸ್ಥಾನದಲ್ಲಿ ಭೇಟಿಯಾಗೋದು.
ಹ್ಮ್ ಹ್ಮ್
ಇವಾಗ ಆ ಥರ ಅಲ್ಲೇ ಬಿಡಿ, ಮೊಬೈಲಲ್ಲಿ ಹಾಯ್ ಅಂದರೆ ಮಧ್ಯಾಹ್ನ ಡಿನ್ನರು, ರಾತ್ರಿ ಓವೈಯೋಗಿ ಹೋಗ್ತಾ ಇರ್ತಾರೆ. ಏನು ಲೋಕಿ
ಸರಿ, ಖಂಡಿತ.
ಆಫ್ ಮಾಡ್ಬಿಡೋದು. ವಿಡಿಯೋಕ್ಕೆ ಹೋದಾಗ ಸುಮಾರು ಅನುಭವಗಳಾಗುತ್ತೆ.
ಹ್ಮ್
ಯಾವ್ಯಾವ ಥರ ಅನುಭವ ಆಗುತ್ತೆ ಅಂದರೆ ಅದೇ ದೊಡ್ಡ ಎಪಿಸೋಡ್ ಮಾಡ್ಬೋದು.
ಹ್ಮ್
ಸೊ ನಾನು ಅದಕ್ಕೆ ಎಲ್ರಿಗೂ ಹೇಳೋದೇನೆಂದರೆ, ಹಾವು ಬಂದಾಗ ಪ್ಯಾನಿಕ್ ಆಗಬೇಡಿ, ಬಿ ಕೂಲ್, ಆರಾಮಾಗಿರಿ, ಏನೂ ಆಗಲ್ಲ.
ಹ್ಮ್ ಓಕೆ ಓಕೆ ಹ್ಮ್ ಹ್ಮ್
ಹಾವು ಅದಾಗದೇ ಕಚ್ಚಲ್ಲ. ಅದಾಗದೇ ಕಚ್ಚೋ ಹಾಗಿದ್ರೆ ನಮ್ಮ ದೇಶದ ಜನಸಂಖ್ಯೆ ಇಷ್ಟೊಂದು ಮುಂದುವರಿತಿರ್ಲಿಲ್ಲ, ಆಯಿತಾ?
ಹ್ಮ್ ಹ್ಮ್ ಹ್ಮ್
ಹಾವು ಅದಾಗದೇ ಖಂಡಿತ ಕಚ್ಚಲ್ಲ.
ಖಂಡಿತ ಸರ್. ಈಗ ನಾವು ನೋಡಿದೀವಲ್ಲ ಈಗಿಂದಿಂತಲ್ಲ, ನೀವು ಹೇಳ್ತಾ ಇದ್ರಿ ಯಾವಾಗ್ಲೇ ವಿಷ್ಣು ಸರ್ ಬಗ್ಗೆ ಎಲ್ಲ ಹಾವಿನ ದ್ವೇಷ ಹನ್ನೆರಡು ವರ್ಷ ಅಂತೆಲ್ಲ ಹೇಳ್ತಾರೆ.
ಹ್ಞೂ ಹ್ಞೂ
ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು? ನಿಜನಾ ಅದೆಲ್ಲ?
ಹಾವಿನ ದ್ವೇಷ ಹನ್ನೆರಡು ವರ್ಷ, ನನ್ನ ರೋಷ
ನೂರು ವರ್ಷ ಅಂತ ಏನೋ ಹೇಳ್ತಾರೆ.
ನೂರು ವರ್ಷ ಯಾರು ಬದುಕಿದ್ದಾರೆ?
ಅಲ್ಲ, ಬದುಕ್ತಾ ಇಲ್ಲ ಇವಾಗಿನವರು.
ಅದೇ ಹಾವಿನ ದ್ವೇಷ ಹನ್ನೆರಡು ವರ್ಷ ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸ್ವಿ, ವಿಷ್ಣುವರ್ಧನ್ ಹೀರೋ, ಆಯಿತಾ?
ಹಾ ಹ್ಮ್ ಹ್ಮ್ ಹ್ಮ್
ಪುಟ್ಟಣ್ಣ ಕಣಗಾಲ್ ಡೈರೆಕ್ಷನ್ನು, ಒಂದು ಸಿನಿಮಾ, ಒಳ್ಳೆ ಸಿನಿಮಾ ಅದು.
ಹ್ಮ್ ಹ್ಮ್ ಓಕೆ
ತಾರಾಸು ಅವ್ರ ಕತೆ, ಅದು
ಹಾ
ತಾರಾಸು ಅವ್ರದ್ದು ಕತೆ ಅಂದರೆ ಆ ಲಿರಿಕ್ಸ್ ಹೋಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೋಸ್ಕರ ಹಾವಿನ ದ್ವೇಷ ಹನ್ನೆರಡು ವರ್ಷ ಅಂತ ಬರೆದ್ರು.
ಓಕೆ
ಯಾವ ಹಾವು ಹನ್ನೆರಡು ವರ್ಷ ದ್ವೇಷ ಇಟ್ಕೊಳ್ಳಲ್ಲ.
ಹ್ಮ್
ಯಾಕೆ ಅಂದರೆ it is having very small memory, memory ಅನ್ನೋದಿಲ್ಲ ಅದಕ್ಕೆ.
ಹ್ಮ್ hmm ಹ್ಮ್ ಹ್ಮ್
ಸೊ ಆ ಒಂದು ಬ್ರೈನಲ್ಲಿ ಅದು ಗೊತ್ತಾಗೋದಿಷ್ಟೇ, ಫುಡ್ಡು, ಪ್ಲೇಸು, ಮೇಲು, ಫೀಮೇಲು, ಆಮೇಲೆ ಎನಿಮಿ, ಇಷ್ಟು ಮಾತ್ರ ಗೊತ್ತಾಗುತ್ತೆ, ಆಯಿತಾ?
ಹ್ಮ್ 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 ಓಕೆ ಹ್ಮ್ ಓಕೆ ಹ್ಮ್
ಏನು ಯಾಕೆ ಅಂದರೆ ಹಿಂದಿನ ಕಾಲದವ್ರು they are brilliants.
ಹ್ಮ್
ಹಾವನ್ನ ಎಲ್ಲಿ ಹೊಡೆದಾಕ್ಬಿಡ್ತಾರೋ, ಅದಕ್ಕೆಲ್ಲಿ ತೊಂದರೆ ಆಗ್ಬಿಡುತ್ತೋ, ಆದ್ದರಿಂದ ಅವ್ರೇನು ಮಾಡ್ತಾ ಬಂದರು, ಈ ಥರ ಹೇಳ್ತಾ ಬಂದರು.
ಹಾ ಹ್ಮ್ ಹ್ಮ್ ಹ್ಮ್
ಒಂದು, ಎರಡನೇದು ಅದಕ್ಕೊಂದು ಪೂಜ್ಯ ಸ್ಥಾನ ಕೊಟ್ಟರು.
ಹ್ಮ್ ಹೌದು.
ಏಕೆಂದರೆ ನಾ ಹೇಳಿದ್ನಲ್ಲ, ಪ್ರತಿಯೊಂದು ಜೀವರಾಶಿಯಿಂದನೂ ಮನುಷ್ಯಂಗೆ ಉಪಯೋಗ ಇದೆ.
ಹ್ಮ್ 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 ಹ್ಮ್
ಅದೇ ರೀತಿ ಹಾವಿನಿಂದ ಮನುಷ್ಯಂಗೆ ಉಪಯೋಗ.
ಹ್ಮ್ ಹ್ಮ್
ಏಕೆಂದರೆ ನಮ್ಮ ರೈತರು ಬೆಳೀತಕ್ಕಂಥ ಆಹಾರ ಧಾನ್ಯಗಳನ್ನು ಶೇಕಡಿಂದ ಮೂವತ್ತರಿಂದ ನಲವತ್ತರಷ್ಟು ಇಲಿಗಳು ತಿಂದು ಹಾಳು ಮಾಡುತ್ತೆ.
ಹ್ಮ್ ಹ್ಮ್ ಹೌದು.
ಅಂಥ ಇಲಿಗಳನ್ನು ಕಾಗೆ, ಗೂಬೆ, ಬೆಕ್ಕು, ಮುಂಗ್ಸಿ, ಉಡ ಎಲ್ಲ ತಿನ್ಬೋದು.
ಹ್ಮ್ ಹ್ಮ್ ಹೌದು.
ಯಾವಾಗ ಅಂದರೆ ಆ ಇಲಿಗಳು ಬಿಲದಿಂದ ಹೊರಗಡೆ ಬಂದಾಗ.
ಹ್ಮ್ ಹ್ಮ್
ಆದರೆ ಈ ಹಾವುಗಳು ತನ್ನ ಚಾಕಚಕ್ಯತೆಯಿಂದ ಇಲಿಗಳ ಬಿಲಕ್ಕೆ ನುಗ್ಗಿ ಇಲಿಗಳನ್ನು ನುಗ್ಗಿ ನಮ್ಗೆ ಆಹಾರವನ್ನು ರಕ್ಷಣೆ ಮಾಡ್ತಾಯಿದೆ.
ಹ್ಮ್ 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 ಹ್ಮ್
ಸೊ ಆದ್ದರಿಂದ ಈ ಹಾವುಗಳು ಆ ಇಲಿಗಳನ್ನ ತಿಂದು ನಮ್ಗೆ ಆಹಾರವನ್ನು ರಕ್ಷಣೆ ಮಾಡ್ತಿರೋದ್ರಿಂದ ಪ್ರಕೃತಿಯಲ್ಲಿ ಹಾವಿನ ಪಾತ್ರ ಭಾಳ ದೊಡ್ಡದು.
ಹ್ಮ್ ಹ್ಮ್
ನೀನು ಕೊಡ್ತೀನಿ ನಡಿಕಂದ, ಇಲ್ಲಿ ಕೊಡ್ತೀನಿ ಬಾ.
ಹ್ಮ್ ಹ್ಮ್
ಅದರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ.
ಹ್ಮ್ ಹ್ಮ್
ಯಾಕೆಂದರೆ ಸ್ನೇಕ್ಗೆ ಟೇಬಲ್ ಮ್ಯಾನರ್ ಇಲ್ಲ.
ಓಕೆ
ಒಂದ್ಸಲಿ ಅದು ಆಹಾರ ತಿನ್ನೋಕ್ಕೆ ಶುರು ಮಾಡಿದ್ರೆ, ಒಂದು ಇಲಿ ಬಿಲಕ್ಕೆ ನುಗ್ಗಿದ್ರೆ ಆ ಒಳಗಡೆ ಇರ್ತಕ್ಕಂಥ ಇಲಿಗಳನ್ನೆಲ್ಲ ತಿಂದು ನಮಗೆ ಸಹಾಯ ಮಾಡ್ತಾಯಿದೆ.
ಹ್ಮ್ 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 ಹ್ಮ್
ಸೊ ಪ್ರಕೃತಿಲಿ ಹಾವಿನ ಪಾತ್ರ ಭಾಳ ಮುಖ್ಯ. ಇದರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ.
ಹ್ಮ್
ಆದ್ದರಿಂದ ಹಾವುಗಳನ್ನ ಕಾಪಾಡಬೇಕು, ಇದ್ರ ರಕ್ಷಣೆ ಮಾಡಲೇಬೇಕು.
ಹ್ಮ್ ಓಕೆ, ದ್ವೇಷ ಅಂತೂ ಇರೋದಿಲ್ಲ ಹಾವುಗಳಿಗೆ.
ಖಂಡಿತ ಇಲ್ಲ, ಯಾವ ಹಾವು ದ್ವೇಷ ಬರಲ್ಲ.
ಓಕೆ.